ಇದು ವಿಶ್ವಾಸದ ಪರಮ ರಹಸ್ಯ. ಇದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಕ್ರಿಸ್ತರ ಮರಣ ಮತ್ತು ಪುನರುತ್ಥಾನದ ಸ್ಮರಣೆಯನ್ನು ಆಚರಿಸಿ ಈ ಪಾತ್ರೆಯನ್ನು ನಿಮಗೆ ಅರ್ಪಿಸುತ್ತೇವೆ. ಕ್ರಿಸ್ತರ ಮರಣ ಮತ್ತು ಪುನರುತ್ಥಾನದಲ್ಲಿ ಪಾಲ್ಗೊಳ್ಳುವ ನಮ್ಮನ್ನು ಪವಿತ್ರಾತ್ಮರು ಒಂದುಗೂಡಿಸಬೇಕೆಂದು ನಿಮ್ಮನ್ನು ವಿನಯದಿಂದ ಬಿನ್ನಯಿಸುತ್ತೇವೆ.
ಪ್ರಭು, ನಿಮ್ಮ ವಿಶ್ವವ್ಯಾಪಿ ಧರ್ಮಸಭೆಯನ್ನು ಸ್ಮರಿಸಿಕೊಳ್ಳಿರಿ. ನಮ್ಮ ವಿಶ್ವಗುರು ಫ್ರಾನ್ಸಿಸ್ ಅವರೊಂದಿಗೂ, ನಮ್ಮ ಮಹಾಧರ್ಮಾಧ್ಯಕ್ಷ ಪೀಟರ್ ಮಚಾಡೋರವರೊಂದಿಗೂ, ಸಕಲ ಯಾಜಕರೊಂದಿಗೂ ಅದನ್ನು ಪ್ರೀತಿಯ ಪರಿಪೂರ್ಣತೆಡೆಗೆ ಮುನ್ನಡೆಸಿರಿ.
ಇಂದು ನಮ್ಮ ಊರು ನಮ್ಮ ಹೆಮ್ಮೆ ಎಂಬ ಶೀರ್ಷಿಕೆಯಡಿಯಲ್ಲಿ ಒಂದೇ ಬಳ್ಳಿಯ ಹೂಗಳಾದ PG ಪಾಳ್ಯ ಮೂಲದ ಜನರಾದ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ದೇವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವಂತಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, PG ಪಾಳ್ಯ ಎಂಬ ಮೈಸೂರು ಚಾಮರಾಜನಗರ ಜಿಲ್ಲೆಯ ಒಂದು ಹಳ್ಳಿ. ಆ ಹಳ್ಳಿಯಿಂದ ಜೀವನೋಪಾಯವನ್ನು ಅರಸಿಕೊಂಡು ಬಂದಂಥ ಜನ ಇವತ್ತು ಬೆಂಗಳೂರು, ಮಂಗಳೂರು, ಮೈಸೂರು ಮತ್ತು ಇತರ ಕಡೆಗಳಲ್ಲಿ ಎಲ್ಲ ಹಂಚಿ ಹರಡಿದ್ದಾರೆ. ಹೀಗಾಗಿ ದೇವರು ನಮ್ಮೆಲ್ಲರನ್ನ ನಮ್ಮ ಪಾಲಕರಾದ ಸಂತ ಜೋಸೆಫರ ಪಾಲನೆಯಲ್ಲಿ ಮಾಡಿದಂಥ ಎಲ್ಲ ಆಶೀರ್ವಾದಗಳಿಗಾಗಿ ಇವತ್ತು ಒಟ್ಟಾಗಿ ಸೇರಿಕೊಂಡು ವಲಸೆ ಬಂದ, ಅಂದರೆ PG ಪಾಳ್ಯ ಗ್ರಾಮದಿಂದ ವಲಸೆ ಬಂದಂಥ ನಾವುಗಳೆಲ್ಲರೂ ಸೇರಿ ದೇವರಿಗೆ ಕೃತಜ್ಞತೆ ಹೇಳುವಂಥ ಒಂದು ಕಾರ್ಯಕ್ರಮ ಇದಾಗಿರುತ್ತೆ. ಎಲ್ಲೆಲ್ಲೋ ಇದ್ದೇವೆ ನಾವು, ಒಬ್ಬರಿಗೊಬ್ಬರು ಭೇಟಿ ಆಗಲಿಕ್ಕೆ, ಸಂಪರ್ಕಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಮ್ಮ ಸಾವು ನೋವುಗಳಿಗೆ ಅಥವಾ ಸಂತೋಷದ ಕಾರ್ಯಗಳಿಗೆ ನಮ್ಮ ಬಂಧು ಮಿತ್ರರನ್ನು ಸಂಪರ್ಕಿಸಿ ಅವರನ್ನು ಕರೆಯಲು, ಸಂತೋಷದಲ್ಲೋ ದುಃಖದಲ್ಲೋ ಪಾಲ್ಗೊಳ್ಳುವಂತೆ ಅವರಿಗೆ ಆಹ್ವಾನ ನೀಡುವಂಥ ಒಂದು ಕಷ್ಟದ ಸನ್ನಿವೇಶ ನಮಗಿತ್ತು. ಯಾಕೆಂದರೆ ಎಲ್ಲರೂ ಎಲ್ಲೆಲ್ಲೋ ಹಬ್ಬಿ ಹರಡಿದ್ದಾರೆ, ಬೇರೆ ಬೇರೆ ಕಡೆ ಇದ್ದಾರೆ. ಆದ್ದರಿಂದ ಎಲ್ಲರನ್ನ ಒಂದ್ಸಲ ನೋಡಬೇಕು, ಸಂಪರ್ಕಕ್ಕೆ ಬರಬೇಕು ಎನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಸ್ಥಳೀಯ ಗುರುಗಳು ಮತ್ತು PG ಪಾಳ್ಯದ ಎಲ್ಲ ವಲಸೆ ಬಂದಂಥ ಸಹೋದರ ಸಹೋದರಿಯರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಬಂದಿದ್ದಾರೆ, ಬಹಳ ಸಂತೋಷ. ಈ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ.
ಪುಟ್ಟ ಹಳ್ಳಿ, ಒಂದು ಪುಟ್ಟ ಹಳ್ಳಿಯಿಂದ
ಚಾಮರಾಜನಗರ ಜಿಲ್ಲೆಯ PG ಪಾಳ್ಯ ಎನ್ನುವಂಥ ಒಂದು ಚಿಕ್ಕ ಗ್ರಾಮ, ಅಲ್ಲಿಂದ ನಾವೆಲ್ಲರೂ ಕೂಡ ವಲಸೆ ಬಂದಿರುವಂಥವರು, ಬೇರೆ ಬೇರೆ ಕಡೆ ಇದ್ದೇವೆ ಇವತ್ತು.
ಇದು ಎಲ್ಲ ಜಿಲ್ಲೆಯವರೆಗೂ ಮಾದರಿ ಆಗ್ಬೋದಾ ಸರ್ ನಮ್ಮ ಒಂದು ನಡೆ?
ಹೌದು, ನಮಗೆ ನಮ್ಮ ಬಗ್ಗೆ ಒಂದು ಹೆಮ್ಮೆ ಬೇಕು, ನಮ್ಮ ಊರಿನ ಬಗ್ಗೆ ಹೆಮ್ಮೆ ಬೇಕು. ಇಲ್ಲಿ ಬೇರೇನು ಉದ್ದೇಶ ಇಲ್ಲ. ನಾವು ನಮ್ಮ ಬಂಧುಗಳು ಒಟ್ಟಾಗಿ ಸೇರ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ, ಇದೇ ಉದ್ದೇಶ.
ಎಲ್ಲ ಸುಸಂಸ್ಕೃತರು ಸೇರಿ ಒಂದು ಕೆಲಸ.
ಹೌದು, ಇಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ, ಬಡವ ಶ್ರೀಮಂತರನ್ನದೇ ಒಟ್ಟಾಗಿ ಸೇರಿದ್ದೀವಿ. ನಮ್ಮ ಸಂತೋಷನ ಒಬ್ಬರಿಗೊಬ್ಬರು ನಾವು ಹಂಚಿಕೊಳ್ಳುವಂಥ ಒಂದು ಉದ್ದೇಶ ನಮ್ಮದಾಗಿರುತ್ತೆ.
ವಿಶೇಷ ಏನಂತ ಗುರುಗಳು ಈಗಾಗಲೇ ಹೇಳಿದ್ದಾರೆ. ಯಾವುದೋ ಒಂದು ಕುಗ್ರಾಮ, ಇಲ್ಲಿಂದ ಸುಮಾರು 200 ಕಿಲೋಮೀಟರ್ ದೂರ PG ಪಾಳ್ಯ, ಸರಿಸುಮಾರು 500 ವರ್ಷಗಳ ಕ್ರೈಸ್ತ ಇತಿಹಾಸ ಇರುವಂಥ ಒಂದು ಗ್ರಾಮ. ಅಲ್ಲಿಂದ ಬೆಂಗಳೂರಿಗೆ ವಲಸೆ ಬಂದು ತಮ್ಮ ಜೀವನ ಮಾಡಿಕೊಂಡು ಇರುವಂಥ ನಮ್ಮ ಎಲ್ಲ ಸಹೋದರ ಸಹೋದರಿಯರು, ನಮ್ಮ ಬಂಧುಗಳು, ನಮ್ಮ ಹಿರಿಯರು ಎಷ್ಟೋ ಕಡೆಗಳಲ್ಲಿ ಹಂಚಿ ಹೋಗಿದ್ದಾರೆ. ಈಗಲೂ ಸಹ ಎಲ್ಲಾದರೂ ಸಿಕ್ಕಿದ್ರೆ ಇವ್ರು ಯಾರು, ಇವ್ರು ಯಾರ ಮಗ, ಯಾರ ಮಗಳು ಅನ್ನೋದು ಕೂಡ ನಮಗೂ ಗೊತ್ತಿಲ್ಲ. ಆ ರೀತಿಯಾಗಿ ನಮ್ಮ ಬಾಂಧವ್ಯ ಕಡಿದು ಹೋಗಿತ್ತು. ಈ ದಿನ ವಿಶೇಷವಾಗಿ ಗುರುಗಳ ಒಂದು ಉತ್ತೇಜನ ಮತ್ತು ನಮ್ಮ ಸ್ಥಳೀಯ ಜನರ ಒಂದು ಉತ್ಸಾಹದಿಂದ ಈ ಒಂದು ಕೂಟ, ನಮ್ಮ ಎಲ್ಲ ಬಂಧುಗಳು ನಮ್ಮನ್ನು ಕಳೆದುಕೊಂಡವರನ್ನ ನಾವು ಸ್ಮರಿಸಿಕೊಂಡು, ಇರುವವರನ್ನ ನಾವು ಇನ್ನೂ ಅವರ ಜೊತೆ ಬಾಂಧವ್ಯನ ಬೆಳೆಸುವಂಥ ಒಂದು ಕಾರ್ಯಕ್ರಮ ಈ ನಮ್ಮೂರ ಸಮ್ಮಿಲನ ಕಾರ್ಯಕ್ರಮ. ಇದು ನಮ್ಮ ಊರು ನಮ್ಮ ಹೆಮ್ಮೆ ಅನ್ನುವಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿಗೆ ಬಂದಿರುವಂಥ ಎಲ್ಲ ಬಂಧು ಬಾಂಧವರಿಗೆ ನಾವು ಈ ಮೂಲಕ ಶುಭವನ್ನು ಹಾರೈಸ್ತಾ ನಮ್ಮ ಬಾಂಧವ್ಯ ಹೀಗೆ ಬೆಳೀಲಿ ಅಂತ ನಾವು ಮಾತಾಡ್ತೀವಿ.
ಈ ಒಂದು ಕಾರ್ಯಕ್ರಮ ಸಮ್ಮಿಲನ 2024ಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಮ್ಮ ಸ್ಥಳೀಯ ಗುರುಗಳು ಹಾಗೂ ಕೆಲವು ನಿವಾಸಿಗಳು, ನಮ್ಮ ಈಗ ಈಗ ತಾನೇ ಮಾತಾಡಿದರು ರೊನಾಲ್ಡ್, ಇವರ ಒಂದು ಮುಖ್ಯ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸೋದಕ್ಕಾಗಿ ಎಲ್ರಿಗೂ ಈ ನಿಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದವನ್ನು ಸಲ್ಲಿಸ್ತೇನೆ. ಹಾಗೂ ಇದೇ ಥರ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯಲೆಂದು ಹಾರೈಸ್ತೇನೆ. ಧನ್ಯವಾದಗಳು.
ಈಗಾಗಲೇ ಸಮಯ ಆಗಿದೆ. ಆದ್ರಿಂದ ನಾವು ಆದಷ್ಟು ಬೇಗ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ಆದಷ್ಟು ಬೇಗ ಬಂದು ನಿಮ್ಮ ನಿಮ್ಮ ಆಸನದಲ್ಲಿ ಕುಳಿತುಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ. ದಯಮಾಡಿ ಎಲ್ಲರೂ ಬಂದು ವಾಪಸ್ ಕೂತ್ಕೊಳ್ಳಿ.